ಹಾಯ್, ಹೆಲೋ, ನಮಸ್ಕಾರ ಸ್ನೇಹಿತರೆ. ಇಂದು ನಾವು ಪ್ರಾರಂಭಿಸೋಣ ಒಂದು ಅದ್ಭುತ ಪ್ರಯಾಣವನ್ನು ಭಾರತದ ಕೊನೆಯ ನಾಡಿನ ಕಡೆಗೆ. ಹೌದು, ಇದು Dhanushkodi, ಇತಿಹಾಸ, ಪೌರಾಣಿಕತೆ ಮತ್ತು ಪ್ರಕೃತಿಯ ಅಪರೂಪದ ಸಂಯೋಜನೆಯ ಸ್ಥಳ Dhanushkodi. ಇದು ತಮಿಳುನಾಡಿನ ಪ್ರಸಿದ್ಧ ಪ್ರವಾಸಿ ಸ್ಥಳ. ಇದು ಶ್ರೀರಾಮಚಂದ್ರ ವಾನರ ಸೇನೆ ಜೊತೆಗೂಡಿ ಲಂಕೆಗೆ ಸೇತುವೆಯನ್ನು ಕಟ್ಟಿದ ಸ್ಥಳ. ಒಂದಾನೊಂದು ಕಾಲದಲ್ಲಿ ಬಂದರು ನಗರಿಯಾಗಿ ಮೆರೆದ ಸ್ಥಳ. ಭೀಕರ ಚಂಡಮಾರುತಕ್ಕೆ ಬಲಿಯಾಗಿ ಇಂದು ಕೇವಲ ಅವಶೇಷಗಳ ನೆನಪಲ್ಲಿ ಜೀವಂತವಾಗಿರುವ ಸ್ಥಳ. ಇಲ್ಲಿ ಇತಿಹಾಸ ಇದೆ, ಪುರಾಣ ಇದೆ, ನಂಬಿಕೆ ಇದೆ, ವೈಭವ ಕಂಡ ಪಟ್ಟಣದ ನೆನಪುಗಳಿವೆ. ಆದರೆ ಇಂದಿನ ಧನುಷ್ಕೋಡಿಯಲ್ಲಿ ವಾಸಿಸಲು ಅನುಕೂಲಕರ ಪರಿಸರವಿಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ರಾತ್ರಿ ತಂಗಲು ಜನರಿಗೆ ಧೈರ್ಯ ಸಾಲುತ್ತಿಲ್ಲ. ಈ ಪಟ್ಟಣವನ್ನು ಪುನರ್ನಿರ್ಮಿಸಲು ಸರ್ಕಾರಗಳು ಮನಸ್ಸು ತೋರಿಸ್ತಾ ಇಲ್ಲ. ಪ್ರಕೃತಿಯ ಆಟಕ್ಕೆ ಕಲಿತ ಪಾಠವನ್ನು ಅವರು ಇಂದಿಗೂ ಮರೆತಿಲ್ಲ. ಇದು ರಾಮೇಶ್ವರಂನಿಂದ ಕೇವಲ ಇಪ್ಪತ್ತು ಕಿಲೋಮೀಟರ್ ಮತ್ತು ಶ್ರೀಲಂಕಾಗೆ ಕೇವಲ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. Dhanushkodi ಒಂದು ಕಾಲದಲ್ಲಿ ಧಾರ್ಮಿಕ ಮಹತ್ವ, ವ್ಯಾಪಾರ ಸಂಪರ್ಕ ಮತ್ತು ಪ್ರಾಕೃತಿಕ ಸೌಂದರ್ಯದಿಂದ ಕೂಡಿದ ವೈಭವಶಾಲಿ ನಗರವಾಗಿತ್ತು. ಆದರೆ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಚಂಡಮಾರುತದಿಂದ ಅದರ ಚರಿತ್ರೆಯು ಭೀಕರ ಅಂತ್ಯವಾಯಿತು. ವ್ಯಾಪಾರದ ದೃಷ್ಟಿಯಿಂದ ಬ್ರಿಟಿಷರು ಈ ಸಣ್ಣ ಪಟ್ಟಣವನ್ನು ಭಾರತ ಹಾಗೂ ಶ್ರೀಲಂಕಾ ನಡುವಿನ ಸಂಪರ್ಕ ಕೇಂದ್ರವನ್ನಾಗಿ ಅಭಿವೃದ್ಧಿಪಡಿಸಲು ವಿಶೇಷ ಪ್ರಯತ್ನವನ್ನು ಮಾಡಿದರು. ಆದರೆ ಅದು ಫಲಿಸಲಿಲ್ಲ. ತಮಿಳುನಾಡನ್ನ ಲಂಕೆಯೊಂದಿಗೆ ಸಂಪರ್ಕಿಸುವ ಜೀವಾಳದಂತೆ ರೂಪುಗೊಂಡ ಊರು Dhanushkodi. ಇಲ್ಲಿ ಸಾವಿರಾರು ಜನರು ನೆಲೆಸಿದ್ದರು. ಸುಸಜ್ಜಿತ ಆಸ್ಪತ್ರೆಗಳು, ಶಾಲಾ ಕಾಲೇಜುಗಳು, ದೇವಾಲಯಗಳು ಮತ್ತು ಧಾರ್ಮಿಕ ಕೇಂದ್ರಗಳು, ಒಂದು ಸಮೃದ್ಧ ಪಟ್ಟಣಕ್ಕೆ ಬೇಕಾದ ಎಲ್ಲ ಸೌಲಭ್ಯಗಳು ಅಲ್ಲಿದ್ದವು. ಭವಿಷ್ಯದಲ್ಲಿ ಭಾರತದ ಪ್ರಮುಖ ಪ್ರವಾಸಿ ತಾಣವಾಗಬೇಕಾದ ಪಟ್ಟಣವು ಇಂದು ghost town ಎಂಬ ಕುಖ್ಯಾತಿಯನ್ನು ಪಡೆದಿದೆ. ಪ್ರಕೃತಿಯ ಆಕ್ರೋಶದ ಮುಂದೆ ಮನುಷ್ಯನ ಶಕ್ತಿ ಎಷ್ಟು ಸಣ್ಣದಾಗಿರಬಲ್ಲದು ಎಂಬುದಕ್ಕೆ ಧನುಷ್ಕೋಡಿಯ ಅವನತಿ ಒಂದು ಜೀವಂತ ಉದಾಹರಣೆಯಾಗಿದೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರ ಚಂಡಮಾರುತ ಮತ್ತು ನಗರನಾಶ. ಸ್ನೇಹಿತರೆ, ಅದು ಡಿಸೆಂಬರ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಅರವತ್ನಾಲ್ಕು. ಆ ದಿನವೂ ಇತರ ದಿನಗಳಂತೆ ಕ್ರಮೇಣವಾಗಿ ಸಾಗುತ್ತಿತ್ತು. ಜನರು ತಮ್ಮ ದಿನನಿತ್ಯದ ಕಾರ್ಯಗಳಲ್ಲಿ ತೊಡಗಿದ್ದರೆ ಮಕ್ಕಳು ಸಂಜೆಯವರೆಗೆ ಆಟವಾಡಿ ಮನೆಯೊಳಗೆ ಸೇರಿದ್ದರು. ಮಹಿಳೆಯರು ಅಡುಗೆ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದರು. ಮೀನು ಹಿಡಿದು ಮನೆಗೆ ಮರಳಿದ ಮೀನುಗಾರರು ವಿಶ್ರಾಂತಿಗೆ ಮುಖ ಮಾಡಿದರು.
ಇಂಥ ಹೊತ್ತಲ್ಲೇ ಧನುಷ್ಕೋಡಿಯಲ್ಲಿ ಮಳೆಯ ಸಿಂಚನ ಆರಂಭವಾಯಿತು. ಮೊದಲು ಸಾಧಾರಣವಾಗಿ ಶುರುವಾದ ಮಳೆ ಜನರ ಕಣ್ಣ ಮುಂದೆಯೇ ಭೀಕರ ಸ್ವರೂಪವನ್ನು ತಾಳಿತು. ಲಂಕಾ ದಿಕ್ಕಿನಿಂದ ಬೀಸಿದ ಬಿರುಗಾಳಿ ಸಮುದ್ರದ ಅಲೆಗಳನ್ನು ಮತ್ತಷ್ಟು ಭೀಕರವಾಗಿಸಿತು. ಗಂಟೆಗೆ ಇನ್ನೂರ ಎಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಬಂದ ಬಿರುಗಾಳಿ ಧನುಷ್ಕೋಡಿಯನ್ನು ಚಂಡಮಾರುತದ ರೂಪದಲ್ಲಿ ತೀವ್ರವಾಗಿ ಅಪ್ಪಳಿಸಿತು. ಅದೇ ಸಮಯದಲ್ಲಿ ಪಂಬನ್ Dhanushkodi ಪ್ಯಾಸೆಂಜರ್ ರೈಲು Dhanushkodi ನಿಲ್ದಾಣದ ಹತ್ತಿರಕ್ಕೆ ತಲುಪಿತು. ಸರಿಯಾಗಿ ರಾತ್ರಿ ಹನ್ನೊಂದು ಗಂಟೆ ಐವತ್ತ ಐದರ ಹೊತ್ತಿಗೆ ಆ ರೈಲಿನ ಮೇಲೆ ದೈತ್ಯಾಕಾರದ ಸಮುದ್ರದ ಅಲೆ ಭೀಕರವಾಗಿ ಬಡಿದು ಆ ರೈಲಿನಲ್ಲಿದ್ದ ನೂರ ಹದಿನೈದು ಪ್ರಯಾಣಿಕರು ತಮ್ಮ ಜೀವವನ್ನ ಕಳೆದುಕೊಂಡರು. ಈ ಸಂಖ್ಯೆಯು ಇನ್ನೂ ಅಧಿಕವಿರಬಹುದು ಎಂಬ ಅಭಿಪ್ರಾಯವೂ ಇದೆ. ಏಕೆಂದರೆ ಆ ಕಾಲದಲ್ಲಿ ಟಿಕೆಟ್ ಇಲ್ಲದೆ ಪ್ರಯಾಣಿಸುವವರ ಸಂಖ್ಯೆಯೂ ಸಾಕಷ್ಟಿತ್ತು. ಮೀನುಗಾರಿಕಾ ದೋಣಿಗಳು ಸಮುದ್ರದ ಹೊಡೆತಕ್ಕೆ ತತ್ತರಿಸಿ ಕೊಚ್ಚಿ ಹೋದವು. ಪುಟ್ಟ ಗುಡಿಸಲುಗಳು ಗಾಳಿಯ ರಭಸಕ್ಕೆ ಹಾರಿ ಹೋದವು. ದೇವಾಲಯಗಳು, ಧಾರ್ಮಿಕ ಕೇಂದ್ರಗಳು ಹಾಗೂ ಕಚೇರಿಗಳು ಕೂಡ ಈ ಭೀಕರ ಆಪತ್ತಿಗೆ ಒಳಗಾದವು. ಅದೃಷ್ಟವಂತ ಕೆಲವರು ರಾಮೇಶ್ವರಂ ಕಡೆಗೆ ಓಡಿ ಹೋಗಿ ಜೀವ ಉಳಿಸಿಕೊಂಡರು. ಕಣ್ಮರೆಯಾದವರ ಪೈಕಿ ಪ್ರವಾಸಿಗರು, ಸರ್ಕಾರಿ ಸಿಬ್ಬಂದಿಯರೂ ಇದ್ದರು. ಮೂರು ದಿನಗಳ ಕಾಲ ಇದೇ ಪರಿಸ್ಥಿತಿ ಇತ್ತು. ಇಂತಹ ಭೀಕರ ದುರಂತದ ಮಾಹಿತಿ ಸರ್ಕಾರದ ಗಮನಕ್ಕೆ ಬರುವವರೆಗೆ ಸುಮಾರು ಮೂರು ದಿನಗಳು ಕಳೆದವು. ಅದು ಕೂಡ ಧನುಷ್ಕೋಡಿಗೆ ಹೊರಟಿದ್ದ ರೈಲು ಹಿಂದಿರುಗದೆ ನಾಪತ್ತೆಯಾದ ಕಾರಣದಿಂದ ಸಾಧ್ಯವಾಯಿತು. ಈ ಬಗ್ಗೆ ಅನುಮಾನಗೊಂಡ ರೈಲ್ವೆ ಅಧಿಕಾರಿಗಳು ತಕ್ಷಣ ಪರಿಶೀಲನೆ ನಡೆಸಿ ಚಂಡಮಾರುತದ ಭೀಕರತೆಯನ್ನು ಸಾರ್ವಜನಿಕರ ಗಮನಕ್ಕೆ ತಂದರು. ಎಷ್ಟು ಜನರು ಮೃತಪಟ್ಟಿದ್ದಾರೆ ಎಂಬ ಸ್ಪಷ್ಟತೆ ಆಗಾಗಲೇ ಲಭ್ಯವಿರಲಿಲ್ಲ. ಆ ಸಮಯದಲ್ಲಿ ತಮಿಳುನಾಡಿನಲ್ಲಿ ಭಾರೀ ಮಳೆಯಾಗುತ್ತಿದ್ದ ಕಾರಣ ಯಾವುದೇ ರೀತಿಯ ಸಹಾಯ ಕೈಗೆಟುಕದ ಸ್ಥಿತಿ ಉಂಟಾಗಿತ್ತು. ಅಲ್ಲಿನ ನಿವಾಸಿಗಳನ್ನು ರಾಮೇಶ್ವರ ದೇವಸ್ಥಾನ ಪ್ರದೇಶಕ್ಕೆ ಸ್ಥಳಾಂತರಿಸಲಾಗುತ್ತಿತ್ತು. ಅಲ್ಲಿ ಅವರಿಗೆ ತಾತ್ಕಾಲಿಕ ಆಶ್ರಯ ಒದಗಿಸಲಾಯಿತು. ಈ ಮಹಾ ವಿಪತ್ತಿನ ಫಲವಾಗಿ ಭವಿಷ್ಯದಲ್ಲಿ ಭವ್ಯ ನಗರವನ್ನಾಗಿ ರೂಪುಗೊಳ್ಳಬೇಕಾಗಿದ್ದ ಈ ಪಟ್ಟಣ ಸಂಪೂರ್ಣವಾಗಿ ನಾಮ ಮಾತ್ರವಾಗಿ ಉಳಿಯಿತು. ಆನಂತರ ಯಾರೂ ಆ ಕಡೆ ಸರಿಯಾಗಿ ತಿರುಗಿ ನೋಡಿಲ್ಲ. ಒಟ್ಟು ಸಾವಿನ ಸಂಖ್ಯೆ ಸುಮಾರು ಸಾವಿರದ ಎಂಟುನೂರು ಎಂಬುದಾಗಿ ಅಂದಾಜಿಸಲಾಗಿದೆ. ಈ ದುರಂತದ ನಂತರ ತಮಿಳುನಾಡು ಸರ್ಕಾರ ಈ ಪ್ರದೇಶವನ್ನು ವಾಸಯೋಗ್ಯವಲ್ಲದ ಪ್ರದೇಶವೆಂದು ಗುರುತಿಸಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಹಿಂತೆಗೆಸಿತು. ಅಲ್ಲಿನ ಸ್ಥಳೀಯ ನಿವಾಸಿಗಳನ್ನು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಲಾಯಿತು. ಭಾರತ ಸರ್ಕಾರ ಧನುಷ್ಕೋಡಿಯನ್ನು ಆವಾಸಯೋಗ್ಯ ಪ್ರದೇಶ ಎಂದು ಅಧಿಕೃತವಾಗಿ ಘೋಷಿಸಿತು. ಇದರಿಂದ Dhanushkodi ಪಟ್ಟಣವನ್ನು ನಿರ್ಜನ ಪ್ರದೇಶವೆಂದು ಪರಿಗಣಿಸಲಾಯಿತು.
ಬ್ರಿಟಿಷ್ ಕಾಲದ Dhanushkodi ಇತಿಹಾಸ. ಈ ಸ್ಥಳವು ವಾಣಿಜ್ಯ ಸಾಗಣೆಗಾಗಿ ಪ್ರಮುಖ ಬಂದರಿನಂತೆ ಕಾರ್ಯನಿರ್ವಹಿಸುತ್ತಿತ್ತು. ಪ್ರವಾಸಿಗರು ಹಾಗೂ ಸಾಗಣೆ ವಾಹನಗಳು ಇಲ್ಲಿ ನಿಲುಗಡೆ ಮಾಡ್ತಾ ಇತ್ತು. ಇಂದಿನ ಚೆನ್ನೈನಿಂದ ಧನುಷ್ಕೋಡಿಯವರೆಗೆ ರೈಲು ಸೇವೆ ಇತ್ತು. ಇಲ್ಲಿಂದ ಶ್ರೀಲಂಕಾದ ತಲೈಮನಾರ್ನವರೆಗೆ ದೋಣಿ ಸೇವೆ ಇತ್ತು. ಅಲ್ಲಿಂದ ಮತ್ತೊಂದು ರೈಲಿನಲ್ಲಿ ಕೊಲಂಬೋವರೆಗೆ ಹೋಗಬಹುದಾಗಿತ್ತು. ಇಂತಹ ಸಂಯೋಜಿತ ಸೇವೆ ಭಾರತ ಶ್ರೀಲಂಕಾ ನಡುವಿನ ಮಹತ್ವದ ಸಂಪರ್ಕವಾಗಿತ್ತು. ರೈಲು ನಿಲ್ದಾಣ ಮತ್ತು ಪಟ್ಟಣದ ಸ್ಥಾಪನೆ. ಬ್ರಿಟಿಷರು ಧನುಷ್ಕೋಡಿಯಲ್ಲಿ ಒಂದು ರೈಲು ನಿಲ್ದಾಣವನ್ನು ನಿರ್ಮಿಸಿದ್ದರು. ಇದು Dhanushkodi ಟರ್ಮಿನಲ್ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿತ್ತು. ಆ ಸಮಯದಲ್ಲಿ ಧನುಷ್ಕೋಡಿಯಲ್ಲಿ ಆಸ್ಪತ್ರೆ, ದೇವಸ್ಥಾನ, ಚರ್ಚ್, ಅಂಚೆ ಕಚೇರಿ, ಶಾಲೆಗಳು, ಹೋಟೆಲ್ಗಳು ಮುಂತಾದ ಎಲ್ಲ ಸೌಲಭ್ಯಗಳೂ ಇದ್ದವು. ಬ್ರಿಟಿಷ್ ಕಾಲದಲ್ಲಿ ಕ್ರೈಸ್ತ ಮಿಷನರಿಗಳು ಧನುಷ್ಕೋಡಿಗೆ ಬಂದು ಚರ್ಚ್ಗಳನ್ನು ಸ್ಥಾಪಿಸಿದರು. ಇಲ್ಲಿ ಕೆಲವು ಚರ್ಚುಗಳ ಅವಶೇಷಗಳು ಇಂದಿಗೂ ಕಾಣಬಹುದು. ಇಂದಿನ Dhanushkodi ಇಲ್ಲಿ ಧ್ವಂಸಗೊಂಡ ಚರ್ಚ್ಗಳಿವೆ, ನಾಶವಾದ ರೈಲು ನಿಲ್ದಾಣಗಳಿವೆ, ಸಾಕಷ್ಟು ಪುಟ್ಟ ಅಂಗಡಿಗಳು ಇಲ್ಲಿ ಸ್ಥಾಪಿತವಾಗಿವೆ. ಆದರೆ ಜನರು ಇಲ್ಲಿ ವಾಸಿಸುವ ಧೈರ್ಯವನ್ನು ತೋರಿಸುವುದಿಲ್ಲ. ಯಾಕೆಂದರೆ ಧನುಷ್ಕೋಡಿಯಲ್ಲಿ ಪ್ರಾಣ ಕಳೆದುಕೊಂಡ ಹಲವರ ಅಂತ್ಯಕ್ರಿಯೆಯು ನಡೆಯದೆ ಉಳಿದಿವೆ ಎಂಬ ಭಯ ಸ್ಥಳೀಯರಲ್ಲಿದೆ. ಇದೊಂದು ಪ್ರವಾಸಿಗರು, ಭಕ್ತರು ಹಾಗೂ ಇತಿಹಾಸಕ್ತರಿಗೆ ಆಕರ್ಷಣೆಯ ಕೇಂದ್ರವಾಗಿದೆ. ಇಲ್ಲಿನ ನೈಸರ್ಗಿಕ ಸೌಂದರ್ಯ ಈ ತಾಣವನ್ನು ಆನಂದದಾಯಕ ಹಾಗೂ ಶುದ್ಧವಾದ ವಾತಾವರಣದಿಂದ ತುಂಬಿದ ಸ್ಥಳವನ್ನಾಗಿಸಿದೆ. ಕೆಲವರು ಇಲ್ಲಿ ಆಹಾರ ಮಾರಾಟ ಮಾಡುತ್ತಾರೆ. ನೀವು ಬೀಚ್ನಲ್ಲಿ ಕುಳಿತುಕೊಂಡು ಅಥವಾ ನಡೆಯುತ್ತಾ ಈ ರುಚಿಯನ್ನು ಸವಿಯಬಹುದು. ಇದು ನಿಮಗೆ ಮರೆಯಲಾಗದ ಅನುಭವವನ್ನು ನೀಡುತ್ತದೆ. ವಾಸಯೋಗ್ಯ ಸ್ಥಳವಲ್ಲವಾದರೂ ಇಂದಿಗೂ ಇಲ್ಲಿ ಹಲವಾರು ಮೀನುಗಾರರು ಚಿಕ್ಕ ಚಿಕ್ಕ ಗುಡಿಸಲುಗಳಲ್ಲಿ ವಾಸಿಸುತ್ತಿದ್ದಾರೆ. ಸಮುದ್ರ ಚಿಪ್ಪುಗಳ ವ್ಯಾಪಾರ, ಆಟಿಕೆಗಳ ವ್ಯಾಪಾರ ಮತ್ತು ಪುಟ್ಟ ಹೋಟೆಲ್ಗಳ ಮೂಲಕ ಜೀವನ ಸಾಗಿಸುತ್ತಿರುವ ಹಲವಾರು ಕುಟುಂಬಗಳಿವೆ. ಇಲ್ಲಿನ ಜನವಸತಿ ಮಾತ್ರ ತುಂಬ ಕಡಿಮೆ. ಇಲ್ಲಿ ಚಿಕ್ಕ ಚಿಕ್ಕ ಮಾಂಸಾಹಾರಿ ಹೋಟೆಲ್ಗಳು ಕೂಡ ಇವೆ. ತಾಜಾ ಮೀನಿನ ರುಚಿಯನ್ನು ಇಲ್ಲಿ ಸವಿಯಬಹುದು. ಧನುಷ್ಕೋಡಿಯಲ್ಲಿ ಒಂದು ಲೈಟ್ ಹೌಸ್ ಕೂಡ ಇದೆ. ಇದು ಇಲ್ಲಿನ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚಿಸಿದೆ. ಇಲ್ಲಿ ಅನೇಕ ಪುಟ್ಟ ದೇವಾಲಯಗಳಿದ್ದು ಸ್ಥಳೀಯರು ಪ್ರತಿದಿನವೂ ಪೂಜೆ ಸಲ್ಲಿಸುತ್ತಾರೆ. ಹೀಗೆ ಹಲವು ಮೀನುಗಾರ ಕುಟುಂಬಗಳು ಪುಟ್ಟ ನಾಡದೋಣಿಗಳಲ್ಲಿ ಮೀನುಗಾರಿಕೆ ನಡೆಸುತ್ತಾರೆ. ಆದರೆ ಇಲ್ಲಿ ಸಮುದ್ರ ಬಹಳ ಅಪಾಯಕಾರಿ ಆಗಿರುವುದರಿಂದ ಮೀನುಗಾರಿಕೆ ಒಂದು ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಇಲ್ಲಿ ಸೂರ್ಯಾಸ್ತ ಸಮಯದಲ್ಲಿ ಬೀಚ್ನಿಂದ ಕಾಣುವ ದೃಶ್ಯವೊಂದು ಅವಿಸ್ಮರಣೀಯ ಅನುಭವ. ಎರಡು ಸಮುದ್ರಗಳ ನಡುವೆ ಸೂರ್ಯನು ಅಸ್ತಮಿಸುವ ದೃಶ್ಯವನ್ನು ನೋಡಲು ತುಂಬ ವಿಶೇಷವೆನಿಸುತ್ತದೆ. ಈ ಭಾಗದಲ್ಲಿ ಒಂದೆಡೆ ಸಮುದ್ರ ರೌದ್ರ ಸ್ವರೂಪದಲ್ಲಿದ್ದರೆ ಮತ್ತೊಂದು ಭಾಗದ ಸಮುದ್ರವು ನಿಶ್ಶಬ್ದವಾಗಿ ಹರಿಯುತ್ತದೆ. ಈ ವಿಸ್ಮಯವನ್ನು ಅನುಭವಿಸಲು ಜೀವನದಲ್ಲಿ ಒಮ್ಮೆಯಾದರೂ ಈ ಸ್ಥಳಕ್ಕೆ ಭೇಟಿ ನೀಡುವುದು ಅವಶ್ಯಕ.
ಪೌರಾಣಿಕ ಹಿನ್ನೆಲೆ. Dhanushkodi ಎಂಬ ಹೆಸರು ರಾಮಾಯಣದ ಕಥೆಯಿಂದಲೇ ಉದ್ಭವವಾಗಿದೆ. ಇದರ ಹೆಸರು ಧನಸ್ಸು ಮತ್ತು ಕೋಡಿ ಎಂಬ ಎರಡು ಶಬ್ದಗಳಿಂದ ಬಂದಿದೆ. ಅಂದರೆ ಬಿಲ್ಲಿನ ತುದಿ. ಶ್ರೀರಾಮನು ತನ್ನ ಪತ್ನಿ ಸೀತಾಮಾತೆಯನ್ನು ರಾವಣನಿಂದ ಬಿಡುಗಡೆ ಮಾಡಬೇಕಾದ ಸಂದರ್ಭದಲ್ಲಿ ತನ್ನ ವಾನರ ಸೇನೆಯೊಂದಿಗೆ ಸೇತುವೆ ನಿರ್ಮಿಸುತ್ತಾರೆ. ಈ ಸೇತುವೆಯನ್ನು ರಾಮಸೇತು ಎಂದು ಕರೆಯುತ್ತಾರೆ. ಇಲ್ಲಿ ಸೇತುವೆ ಪ್ರಾರಂಭವಾಗುತ್ತದೆ. ರಾಮನು ರಾವಣನ ಮೇಲೆ ವಿಜಯ ಸಾಧಿಸಿದ ನಂತರ ಲಂಕೆಯಿಂದ ಹಿಂದಿರುಗಿದಾಗ ರಾಮ ಸೇತುವೆಯನ್ನ ನಾಶ ಮಾಡಲು ಇಚ್ಛಿಸಿದನು. ಆಗ ರಾಮನು ತನ್ನ ಧನುಷನ್ನ ಬಳಸಿಕೊಂಡು ಸೇತುವೆ ಉರುಳಿಸಿದನು ಎನ್ನುವ ನಂಬಿಕೆ ಇದೆ. ಈ ಕಾರಣದಿಂದ ಈ ಸ್ಥಳವನ್ನ Dhanushkodi ಎಂದು ಕರೆಯಲಾಗಿದೆ. Dhanushkodi ರಾಮೇಶ್ವರಂ ತಲುಪುವ ಮಾರ್ಗ. ಇತ್ತೀಚೆಗೆ ಧನುಷ್ಕೋಡಿಗೆ ಹೊಸ ರಸ್ತೆ ನಿರ್ಮಾಣವಾಗಿದೆ. ಇದು ರಾಷ್ಟ್ರೀಯ ಹೆದ್ದಾರಿ ಎಂಬತ್ತ ಏಳರ ವಿಸ್ತರಣೆಯಾಗಿದ್ದು ಪಂಬನ್ ದ್ವೀಪ ಹಾಗೂ ರಾಮೇಶ್ವರಂನವರೆಗೆ ಸಾಗುತ್ತದೆ. ಧನುಷ್ಕೋಡಿಗೆ ನೇರವಾಗಿ ತಲುಪಲು ಯಾವುದೇ ವಿಮಾನ ನಿಲ್ದಾಣ ಅಥವಾ ರೈಲ್ವೆ ನಿಲ್ದಾಣ ಇಲ್ಲ. ನೀವು ಬಸ್ ಮೂಲಕ ಪ್ರಯಾಣಿಸುವ ಯೋಜನೆ ಹೊಂದಿದ್ದರೆ ರಾಮೇಶ್ವರಂನ ಅಗ್ನಿತೀರ್ಥದಿಂದ ಬಸ್ಗಳು ಲಭ್ಯವಿರುತ್ತವೆ. ಪ್ರತಿ ಮೂವತ್ತು ನಿಮಿಷಕ್ಕೂ ಒಂದು ಬಸ್ ಇರುತ್ತದೆ ಮತ್ತು ಒಂದು ವ್ಯಕ್ತಿಗೆ ಟಿಕೆಟ್ ದರ ರೂಪಾಯಿ ಮೂವತ್ತು ಮಾತ್ರ. ಈ ಮಾರ್ಗದಲ್ಲಿ ಆಟೋ ರಿಕ್ಷಾಗಳು ಕೂಡ ಲಭ್ಯವಿವೆ. ಎರಡೂ ಕಡೆ ಪ್ರಯಾಣದ ದರ ಸುಮಾರು ಎಂಟುನೂರು ರೂಪಾಯಿ ಆಗಿರುತ್ತದೆ. ಸಂಜೆ ಆರು ಗಂಟೆಯವರೆಗೆ ಮಾತ್ರ ಇಲ್ಲಿ ಉಳಿಯಲು ಅವಕಾಶವಿದೆ. ಈ ಕಾರಣದಿಂದ ಕೊನೆಯ ಬಸ್ಸು ಸಹ ಆರು ಗಂಟೆಗೆ ಮುನ್ನವೇ ಹೊರಡುತ್ತದೆ ಎಂಬುದನ್ನು ಗಮನದಲ್ಲಿಡಿ. ಕೋದಂಡರಾಮ ದೇವಸ್ಥಾನ. ಇದು ಧನುಷ್ಕೋಡಿಯಲ್ಲಿರುವ ಒಂದು ಪೌರಾಣಿಕ ಮತ್ತು ಧಾರ್ಮಿಕ ಮಹತ್ವವಿರುವ ಸ್ಥಳವಾಗಿದೆ. ವಿಭೀಷಣು ತನ್ನ ಸಹೋದರ ರಾವಣನ ವಿರುದ್ಧವಾಗಿ ರಾಮನ ಶರಣಾಗತಿಯಾದ ಸ್ಥಳ ಎಂಬ ನಂಬಿಕೆ ಇದೆ. ರಾಮನು ಈ ಸ್ಥಳದಲ್ಲಿಯೇ ತನ್ನ ಬಾಣವನ್ನು ನಿಲ್ಲಿಸಿ ವಿಭೀಷಣನನ್ನು ಒಪ್ಪಿಕೊಂಡನು ಎಂದು ರಾಮಾಯಣದಲ್ಲಿ ವಿವರವಿದೆ. ಇದು ಸ್ನೇಹಿತರೆ, ಪ್ರಕೃತಿಯ ಕ್ರೂರತೆಯಲ್ಲಿಯೇ ಎದ್ದು ನಿಂತಿರುವ ಇತಿಹಾಸ, ಪೌರಾಣಿಕತೆ, ನೈಸರ್ಗಿಕತೆಯ ಸಂಗಮವಾದ Dhanushkodi. ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಮತ್ತು ಇಂತಹ ಇನ್ನಷ್ಟು ವೈಶಿಷ್ಟ್ಯಪೂರ್ಣ ಸ್ಥಳಗಳ ಪರಿಚಯಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.